Davanagere Lok Sabha ಕ್ಷೇತ್ರದ bjp ಬಂಡಾಯಕ್ಕೆ ಮುಲಾಮ್ ಹಚ್ಚಲು bsy ಮುಂದಾಗಿದ್ದಾರೆ. ಅಭ್ಯರ್ಥಿ ಬದಲಾವಣೆಗೆ ಪಟ್ಟು ಹಿಡಿದಿದ್ದ ರೆಬಲ್ ಟೀಂನ ಸಂಧಾನಕ್ಕೆ ರಾಜಾ ಹುಲಿ ಎಂಟ್ರಿ ಕೊಟ್ಟಿದ್ದು ದಾವಣಗೆರೆಯಲ್ಲಿ ಮಹತ್ವದ ಸಭೆ ನಡೆಸಿದ್ದಾರೆ. ಹಾಗಿದ್ರೆ ರೆಬಲ್ ಟೀಂನ ಬಂಡಾಯ ಶಮನ ಮಾಡಿದ್ರ ರಾಜಾ ಹುಲಿ? ಇಲ್ಲಿದೆ ನೋಡಿ ಎಕ್ಸ್ಕ್ಲೂಸಿವ್ ಸ್ಟೋರಿ. Davanagere BJP ಬಂಡಾಯ ಶಮನಕ್ಕೆ ಎಂಟ್ರಿ ಕೊಟ್ಟ ರಾಜಾ ಹುಲಿ. ಸಫಲವಾದ bsy ರಾಜಿ ಸಂಧಾನ. ಮಾಜಿ ಸಚಿವ ರವೀಂದ್ರನಾಥ್ ನೇತೃತ್ವದಲ್ಲಿ ಲೋಕಸಭಾ ಚುನಾವಣೆಯೆಂದ ರಾಜಾ ಹುಲಿ. davanagere Lok Sabha ಕ್ಷೇತ್ರದ bjp ಅಭ್ಯರ್ಥಿ ಗಾಯತ್ರಿ ಸಿದ್ದೇಶ್ವರ್ ಬದಲಾವಣೆಗೆ ಪಟ್ಟು ಹಿಡಿದಿರುವ ಎಸ್ಎ ರವೀಂದ್ರನಾಥ್, ರೇಣುಕಾಚಾರ್ಯ ಅಂಡ್ ಟೀಮ್ನ ಸಂಧಾನಕ್ಕೆ ಸ್ವತಃ ಮಾಜಿ ಸಿಎಂ bs yediyurappa ದಾವಣಗೆರೆಗೆ ಆಗಮಿಸಿದ್ದರು. davanagere ಹೊರವಲಯದ ಖಾಸಗಿ ರೆಸಾರ್ಟ್ನಲ್ಲಿ ಸಭೆ ಸೇರಿದ ರೆಬಲ್ ಟೀಂ ಮತ್ತು bs yediyurappa ಗೌಪ್ಯ ಸಭೆ ನಡೆಸಿದರು. ಸಭೆಯಲ್ಲಿ ರೆಬಲ್ ಟೀಂನ ಎಸ್ಎ ರವೀಂದ್ರನಾಥ್, ಎಂಪಿ ರೇಣುಕಾಚಾರ್ಯ, ಕರುಣಾಕರ ರೆಡ್ಡಿ, ಶಿವಯೋಗಿ ಸ್ವಾಮಿ ಸೇರಿ 11 ಜನರ ತಂಡ ಇತ್ತು. ಇತ್ತ bs yediyurappa, ಎಂಎಲ್ಸಿ ರವಿಕುಮಾರ್, ರಾಜ್ಯ bjp ಸಂಘಟನಾ ಕಾರ್ಯದರ್ಶಿ ರಾಜೇಶ್, ರಾಜ್ಯ bjp ಚುನಾವಣಾ ಉಸ್ತುವಾರಿ ರಾಧಾ ಮೋಹನ್ ದಾಸ್ ಅಗರ್ವಾಲ್ ಅಸಮಾಧಾನಿತರ ಮನವೊಲಿಸುವ ಪ್ರಯತ್ನ ಮಾಡಿದ್ರು. ಕೊನೆಗೆ ಬಿಎಸ್ ಯಡಿಯೂರಪ್ಪನವರ ನೇತೃತ್ವದ ಸಂಧಾಯ ಯಶಸ್ವಿಯಾಗಿದ್ದು, ಸುಮಾರು 2 ಗಂಟೆಗಳ ಕಾಲ ನಡೆದ ರಾಜಿ ಸಂಧಾನ ಸಭೆ ಬಳಿಕ ರಾಜ್ಯ ಚುನಾವಣಾ ಉಸ್ತುವಾರಿ ಹಾಗೂ ಮಾಜಿ ಸಿಎಂ ಯಡಿಯೂರಪ್ಪ ಹೇಳಿದ್ದು ಹೀಗೆ.
ಸುಮಾರು 2-3 ಗಂಟೆ ಕಾಲ ಎಲ್ಲರ ಭಾವನೆಗಳನ್ನು ತಿಳ್ಕೊಳ್ಳುವಂಥ ಪ್ರಯತ್ನ ಮಾಡಿದರು. ಅಂತಿಮವಾಗಿ ಯಾರನ್ನು ಈಗಾಗಲೇ ನಾವು ಲೋಕಸಭಾ ಸದಸ್ಯನಾಗಿ ಘೋಷಣೆ ಮಾಡಿದ್ದೇವೋ ಅವರ ಗೆಲುವಿಗೆ ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡಬೇಕು. ನಮ್ಮ ರವೀಂದ್ರನಾಥ್ ಅವರನ್ನು ಈ ಚುನಾವಣೆಯ ನೇತೃತ್ವ ವಹಿಸ್ಕೋಬೇಕು ಅಂತೇಳಿ ಅವರು ಒಪ್ಪಿಸಿದೆ. ಅವರ ನೇತೃತ್ವದಲ್ಲಿ ಚುನಾವಣೆ ಮಾಡ್ತೇವೆ. ದೊಡ್ಡ ಅಂತರದಲ್ಲಿ ಈ ಲೋಕಸಭಾ ಚುನಾವಣೆ ಗೆದ್ದೇ ಗೆಲ್ತೇವೆ. ಆ ಬಗ್ಗೆ ಯಾವುದೇ ಸಂಶಯ ಇಟ್ಕೊಳ್ಬೇಡಿ. ಆ ದಿಕ್ಕಿನಲ್ಲಿ ಎಲ್ಲ ರೀತಿಯ ಚರ್ಚೆಯಾಗಿ ಒಟ್ಟಾಗಿ ಒಂದಾಗಿ ನಾವು ಮುಂದೆ ಹೋಗ್ತಾ ಇದ್ದೇವೆ. ಇನ್ನು ಯಾವುದೇ ಒಡಕು ಮಾತುಗೆ ಅವಕಾಶ ಇಲ್ಲ. ದಯಮಾಡಿ ಮಾಧ್ಯಮದ ಸ್ನೇಹಿತರು ಸಹಕರಿಸಿ. We are going to win with absolute majority in the Davanagere constituency. All is well, there is no problem at all, and we are discuss in detail about all the other things.
Sir, ಏನಾದ್ರು ಷರತ್ತುಗಳು, ಕಂಡೀಷನ್ಸ್ ಏನಾರು ಹಾಕಿದ್ರೆ?
ಕಂಡೀಷನ್ಸ್ ಏನಾದ್ರು ಇದೆಯಾ ಸರ್? ಕಂಡೀಷನ್
ಬಂಡಾಯ ಟೈಮ್ ಏನು ಕಂಡೀಷನ್ಸ್ ಏನಾರು ಹಾಕಿದಾರ ಸರ್?
ಯಾವುದೇ ಷರತ್ತು ಯಾರ್ದೂ ಇಲ್ಲ. ಸರ್ವಾನುಮತದಿಂದ ಈಗಿರುವಂಥ ನಮ್ಮ ಅಭ್ಯರ್ಥಿನ ಗೆಲ್ಲಿಸಬೇಕು ಅಂತ ತೀರ್ಮಾನ ಆಯಿತು. ರವೀಂದ್ರನಾಥ್ ಅವರ ಒಂದು ನೇತೃತ್ವದಲ್ಲಿ ಚುನಾವಣೆ ನಡೆಯುತ್ತೆ. ಧನ್ಯವಾದ, ನಮಸ್ಕಾರ.
ಸರ್, ರವೀಂದ್ರನಾಥ್ ಎರಡು ಮಾತಾಡ್ತಾರೆ.
ಚಲಿ ಹೋಗ್ಯಾ.
भारतीय जनता पार्टी ने दावणहल्ली लोकसभा से, davanagere लोकसभा से श्रीमती गायत्री को सिद्धेश्वरी को टिकट दिया है।
davanagere ಸಿದ್ದೇಶ್ವರ.
आज माननीय येदियुरप्पा जी के नेतृत्व में davanagere के सारे कार्यकर्ताओं ने, वर्तमान विधायकों ने, माजी विधायकों ने, संगठन के सारे वरिष्ठ लोगों ने मिल कर के सामूहिक निर्णय लिया है, हम davanagere के चुनाव को ऐतिहासिक मार्जिन से विजयी बनाएंगे। अब आपको कोई सवाल बात करना हो।
ಮಾಜಿ ಸಚಿವ ಎಸ್.ಎ. ರವೀಂದ್ರನಾಥ್ ನೇತೃತ್ವದಲ್ಲಿ ಚುನಾವಣೆಗೆ ತೆರಳಲು ಯಡಿಯೂರಪ್ಪ ಸೂಚನೆ ನೀಡಿದ್ದು, ಇದಕ್ಕೆ ರೆಬಲ್ ಟೀಂ ಒಪ್ಪಿಗೆ ನೀಡಿದ್ದು, ಯಡಿಯೂರಪ್ಪ ನೇತೃತ್ವದಲ್ಲಿ ರಾಜಿ ಸಂಧಾನ ಯಶಸ್ವಿಯಾಗಿದೆ. ಈ ಬಾರಿ ಗಾಯತ್ರಿ ಸಿದ್ದೇಶ್ವರ್ ನಮ್ಮ ಅಭ್ಯರ್ಥಿಯಾಗಿದ್ದು, ಅವರನ್ನ ಅತಿ ಹೆಚ್ಚು ಮತಗಳ ಅಂತರದಿಂದ ಗೆಲ್ಲಿಸುವಂತೆ ಯಡಿಯೂರಪ್ಪನವರು ಹೇಳಿದ್ದಾರೆ. ಅಲ್ಲದೆ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿಯನ್ನಾಗಿ ಮಾಡಲು ನಾವೆಲ್ಲ ಶ್ರಮಿಸಬೇಕು. ಅಭ್ಯರ್ಥಿ ಆಯ್ಕೆ ಹೈಕಮಾಂಡ್ ಮಟ್ಟದಲ್ಲಿ ಆಗಿದೆ. ನಮಗೆ ಪ್ರತಿಯೊಬ್ಬ ಕಾರ್ಯಕರ್ತನೂ ಅಭ್ಯರ್ಥಿಯೇ. ನಮ್ಮೆಲ್ಲರ ಗುರಿ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡೋದು, ಕೇಂದ್ರದಲ್ಲಿ bjp ಮತ್ತೆ ಅಧಿಕಾರಕ್ಕೆ ತರುವುದು ಎಂದು ಹೇಳಿದ್ದು, ಅದಕ್ಕೆ ನಾವು ಬದ್ಧರಿದ್ದೇವೆ ಎನ್ನುತ್ತಾರೆ.
ಬಗೆಹರಿಯಲಿಲ್ಲದಂಥದ್ದೇನು ನಾವು ಆಗಿದ್ದಿಲ್ಲ, ಸಣ್ಣ ಪುಟ್ಟ ಇದ್ದು ದೋಷಗಳು ಅವನ್ನೆಲ್ಲ ಸರಿ ಮಾಡಿದ್ದೇವೆ. ಮುಂದೆ ಭಾರತೀಯ ಜನತಾ ಪಾರ್ಟಿ davanagere ಪಾರ್ಲಿಮೆಂಟ್ ಕ್ಷೇತ್ರನ ಗೆಲ್ತಕ್ಕಂಥದ್ದಕ್ಕೆ ಏನೇನು ಪ್ರಯತ್ನ ಮಾಡ್ಬೋದು ಮಾಡಿ ಗೆಲ್ಲಿಸ್ತೇವೆ.
ಸಂಧಾನ ಸಕ್ಸಸ್ ಆಯ್ತು ಸರ್.
ಸಂಧಾನ ಏನಿಲ್ಲ, ನಾವು ಒಬ್ರಿಗೊಬ್ಬರು ಮಾತಾಡಿದಂಥವು ಮಾತಾಡ್ದಂಗೆ ಇದ್ದದ್ದು ತೊಂದರೆ ಆಗಿತ್ತು.
ಹಾಂ ಹಾಂ
ಈಗ ಮಾತಾಡಿದ್ದೇವೆ, ಸರಿಯಾಗೈತೆ.
ಎಲ್ಲ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗೇ ಮಾಡ್ತಾರೆ. ಗಾಯತ್ರಿ ಸಿದ್ದೇಶ್ವರನ್ನು ಗೆಲ್ಲಿಸ್ತಾರೆ. ಭಾರತೀಯ ಜನತಾ ಪಕ್ಷವನ್ನು ಗೆಲ್ಲಿಸುವ ಮೂಲಕ ಮತ್ತೊಮ್ಮೆ ನರೇಂದ್ರ ಮೋದಿ ಅವರನ್ನು ಪ್ರಧಾನಮಂತ್ರಿ ಮಾಡಲಿಕ್ಕೆ ದಾವಣಗೆರೆಯಿಂದ ಕಮಲವನ್ನು ಕಳಿಸ್ತಾರೆ ದಿಲ್ಲಿಗೆ.
ಸರ್, ಉಸ್ತುವಾರಿ ಚೇಂಜ್ ಆಗ್ತಾರೆ ಸರ್ ಈ davanagere ಚುನಾವಣೆ ವರ್ಷ ಪ್ರಭಾರಿ?
ಉಸ್ತುವಾರಿ ಇಲ್ಲ, ಇಲ್ಲ, ಅದೇನಿಲ್ಲ.
ಹಾಂ ಸರ್, ಇವ್ರ ನೇತೃತ್ವದಲ್ಲಿ ಅಂತ.
ಯಾರು ಪ್ರಭಾರಿ? ಅದು ರವೀಂದ್ರನಾಥ್ ನೇತೃತ್ವದಲ್ಲೇ ಮಾಡೋದು.
ಹಾಂ ಹಾಂ.
ಮೊದಲಿಂದ ಇದ್ದಿದ್ದು ಅಷ್ಟೇ, ಈಗಲೂ ಇರೋದು ಅಷ್ಟೇ.
ಒಟ್ಟಾರೆ davanagere ಬಂಡಾಯದ ಬಿಸಿ ಹೈಕಮಾಂಡ್ಗೂ ತಟ್ಟಿದೆ. ಆದರೆ ಅಭ್ಯರ್ಥಿ ಬದಲಾವಣೆ ಅಸಾಧ್ಯ ಎನ್ನುತ್ತಿದ್ದಾರೆ ವರಿಷ್ಠರು. ಭಿನ್ನಮತ ಶಮನ ಮಾಡೋ ಕೆಲಸ ಆಗಿದ್ದು, ರೆಬಲ್ ತಮ್ಮ ನಿರ್ಧಾರ ಬದಲಾಯಿಸಿಕೊಳ್ತಾರೋ ಅಥವಾ ಬಂಡಾಯ ಮುಂದುವರೆಸುತ್ತಾರೋ ಕಾದು ನೋಡ್ಬೇಕಿದೆ. ಕ್ಯಾಮ್ರಾ ಪರ್ಸನ್ ಮಂಜುನಾಥ್ ಜೊತೆ ಸರಸ್ವತಿ, one Kannada news, Davanagere.